Hello guys, welcome back to ನಿಮ್ಮ ಸೌಮ್ಯ ಯೂಟ್ಯೂಬ್ ಚಾನಲ್. ಸೊ ಇವತ್ತು ನಾನು ನಮ್ಮ ಮನೆಯಲ್ಲಿ ಬಿಸಿ ಬಿಸಿ ಯಮ್ಮಿ ಯಮ್ಮಿ ಪಿಜ್ಜಾ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ಅದಕ್ಕೋಸ್ಕರ ಈಗ ನೋಡಿ ಒಂದು ಪ್ಲೇಟು ಪ್ಲೇಟ್ ಮೇಲೆ ಸ್ವಲ್ಪ ತುಪ್ಪ ತುಪ್ಪ ಹಾಕಿ ನಾನು ಅದು ಫುಲ್ ಕಂಪ್ಲೀಟಾಗಿ ಸ್ಪ್ರೆಡ್ ಮಾಡಿದೆ. ಸೊ ಈಗ ಆಲ್ರೆಡಿ ರೆಡಿಮೇಡ್ ಆಗಿರೋವಂಥ ಪಿಜ್ಜಾ ಬೇಸ್ನ ತೊಗೊಂಡಿದ್ದೀನಿ. ಸೊ ಆಲ್ರೆಡಿ ಅದರಲ್ಲಿ ಹೋಲ್ಸ್ ಇದೆ. ಸೊ ಆದ್ರೂ ಅದು ಏನು ಪಿಜ್ಜಾ ಸಾಸು ಒಳಗಡೆ ಹೋಗಬೇಕಲ್ವ, ಅದಕ್ಕೋಸ್ಕರ ಸೊ ನಾನು ಕೂಡ ಎಕ್ಸ್ಟ್ರಾ ಹೋಲ್ಸ್ನ ಇಡ್ತಾಯಿದ್ದೀನಿ. ಸೊ ಎಕ್ಸ್ಟ್ರಾ ಹೋಲ್ಸ್ ಎಲ್ಲ ಇಟ್ಟಾದಮೇಲೆ ಅದಕ್ಕೀಗ ಪಿಜ್ಜಾ ಸಾಸ್ ಬೇಸ್ಗೆ ಸಾಸ್ ಹಾಕ್ತಾಯಿದ್ದೀನಿ. ಸೊ ಇದು ಸಾಸ್ ಹಾಕ್ಬಿಟ್ಟು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಬೇಕು ಕಂಪ್ಲೀಟಾಗಿ. ಆ ಬೇಸ್ ಏನಿದೆ ಆ ಬೇಸು ಕಂಪ್ಲೀಟಾಗಿ ಪಿಜ್ಜಾ ಸಾಸ್ನ ಸ್ಪ್ರೆಡ್ ಮಾಡ್ತೀನಿ. ಸೊ ಗಾಯ್ಸ್, ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ಹಾಗೆ ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆನಿಯನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಟೊಮೊಟೊ ಟೊಮೊಟೊ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಡ್ ಎಲ್ಲರಿಗೂ ಫೇವ್ರೇಟ್ ಇದು. ಸೊ ಮಶ್ರೂಮ್ ಮಶ್ರೂಮ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಇದರಲ್ಲಿ ಮ್ಯಾಕ್ಸಿಮಮ್ ವೆಜಿಟೇಬಲ್ಸ್ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ಇದಾದಮೇಲೆ ಇದಕ್ಕೆ ಚೆನ್ನಾಗಿ ಬೇಯಿಸ್ಕೊಂಡಿರೋವಂಥ ಪನ್ನೀರು ಪನ್ನೀರ್ ಆ್ಯಕ್ಚುಲಿ ನಾವು ಏನು ತವಾ ಮೇಲೆ ಫ್ರೈ ಮಾಡಿ ಹಾಕಬೇಕು, ಬಟ್ ನಾನು ವಾಟರ್ ಬೇಯಿಸ್ಕೊಂಡು ಹಾಕಿದೆ. ಹಾಗೆ ಕೂಡ ಕಾರ್ನ್ ಕೂಡ ಸ್ವಲ್ಪ ಬೇಯಿಸ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾನು ಮ್ಯಾಕ್ಸಿಮಮ್ ವೆಜಿಟೇಬಲ್ಸ್ನ ಫಿಲ್ ಮಾಡಿಬಿಟ್ಟಿದ್ದೀನಿ. ಫುಲ್ಲಿ ಲೋಡೆಡು ಲೋಡೆಡ್ ಪಿಜ್ಜಾ ಇದು. ಸೊ ನೆಕ್ಸ್ಟ್ ಈಗ ನಾನು ಅದಕ್ಕೆ ಚೀಸ್ ಆ್ಯಡ್ ಮಾಡ್ತಾಯಿದ್ದೀನಿ ಚೀಸ್ ಆ್ಯಡ್ ಮಾಡ್ತಾಯಿದ್ದೀನಿ. So cheese actually slides cheese ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ. ಸೊ ಇದು ನಾನು ಬೇರೆ ಥರನೇ ಚೀಸ್ ಇದು. ಸೊ ಇದನ್ನು ನಾನು ಯೂಸ್ ಮಾಡಿದ್ದೀನಿ. ಸೊ ಇದನ್ನು ನಾನೇ ಕಟ್ ಮಾಡಿರೋದು ಆ್ಯಕ್ಚುಲಿ. ಸೊ ಸ್ಲೈಡ್ಸ್ ಯೂಸ್ ಮಾಡೋದ್ರಿಂದ ನಿಮಗೆ ಇನ್ನೂ ಚೆನ್ನಾಗಿ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಕಂಪ್ಲೀಟಾಗಿ ಪಿಜ್ಜಾ ಏನಿದೆಯೋ ಅಷ್ಟು ಕವರಪ್ ಆಗೋ ಥರ ಚೀಸ್ನ ಫಿಲ್ ಮಾಡ್ಕೋಬೇಕು. ಸೊ ನೋಡ್ತಾ ಇರ್ಬೋದು ನೀವು ಫೈನಲ್ ಲುಕ್ ಯಾವ ಥರ ಬಂದಿದೆ ನನ್ನ pizza. Yummy yummy pizza wait ಮಾಡ್ತಾಯಿದ್ದೀನಿ ನಾನು ಕೂಡ ತಿನ್ನೋದಕ್ಕೆ. ಸೊ ಹಾಗೆ ಇದಕ್ಕೆ ಸ್ವಲ್ಪ ನಾನು ಬ್ರೊಕಾಲಿನ ಆ್ಯಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಒಂದು ಫೈವ್ ಫೋರ್ ಫೈವ್ ಪೀಸಸ್ ಇದಕ್ಕೆ ಪಿಜ್ಜಾಗಂತಲೇ ಹಾಕಬೇಕು ಅಂತಲೇ ಇಟ್ಟಿದ್ದೆ. ಸೊ ಅದನ್ನು ಕೂಡ ನಾನು ಬಾಯ್ಲ್ ಮಾಡಿದ್ದೀನಿ ಸಾಲ್ಟ್ ಹಾಕ್ಬಿಟ್ಟು. ಸೊ ಅದನ್ನು ಕೂಡ ನಾನು ಒಂದು six to seven pieces broccoli ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನೀವೇ ಥಿಂಕ್ ಮಾಡಿ ಇದು ಯಾವ ಥರ ಟೇಸ್ಟಿಯಾಗಿ ಬಂದಿರುತ್ತೆ. ಇಷ್ಟೊಂದು ವೆಜಿಟೇಬಲ್ಸು ಪಿಜ್ಜಾದಲ್ಲಿ ಕೂಡ ಮಾಡೋದಿಲ್ಲ, ನಾನು ಮಾಡಿದ್ದೀನಿ. ಸೊ ನೋಡಿ ಫೈನಲಿ ಲುಕ್ ಈ ಥರ ಬಂದಿದೆ. ಸೊ ಈಗ ನಮ್ಮ ಮನೇಲಿ ಆ್ಯಕ್ಚುಲಿ ಓವನ್ ಅಂತೂ ಇಲ್ಲ, ಅದಕ್ಕೋಸ್ಕರ ಈ ಥರ ಸೆಟಪ್ನ ನಾನು ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕಿವಾಗ ನಾನೇನು ಪಿಜ್ಜಾ ಮಾಡಿದ್ದೀನೋ ಅದನ್ನು ಇದ್ರ ಮೇಲೆ ಇಟ್ಬಿಟ್ಟು ಹುಷಾರಾಗಿ ಕಮ್ ನೋಡ್ಕೊಂಡಿಡಿ. ಸೊ ಸಮ್ಟೈಮ್ಸ್ ಕ ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈಗ ಇದನ್ನು ಒಂದು ten fifteen minutes, maximum fifteen minutes ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡಿ. So after fifteen minutes, so ಈಗ ನೋಡಿ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಯಾವ ಥರ ಬಂದಿದೆ, ಯಾವ ಥರ ಚೀಸ್ ಎಲ್ಲ ಸ್ಪ್ರೆಡ್ ಆಗಿದೆ. ಆ್ಯಕ್ಚುಲಿ ಒಂದೇ ಒಂದು ವಿಚಾರ ಏನಪ್ಪ ಅಂದರೆ, ಪನ್ನೀರನ್ನ ನಾವು ಆ್ಯಕ್ಚುಲಿ ತವಾ ಫ್ರೈ ಮಾಡಿ ಹಾಕಬೇಕಿತ್ತು. ಅದರಿಂದ ಅದು ಇನ್ನೂ ಬೆಳ್ಳ ಬೆಳ್ಳಗೆ ಅದೇ ಥರ ಕಾಣ್ತಾಯಿದೆ. ಬಟ್ ಆದರೂ it's okay, ಚೆನ್ನಾಗಿತ್ತು ಪಿಜ್ಜಾ ಮಾತ್ರ. ಲುಕ್ಕಿಂಗಲ್ಲಿ ಮಾತ್ರ ನೋಡೋದಕ್ಕೇ ಆಹಾ ಯಮ್ಮಿ ಯಮ್ಮಿ ಥರ ಇದೆ, ಯಾವಾಗ ಯಾವಾಗ ತಿಂತೀನೋ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಆ್ಯಕ್ಚುಲಿ ವಿಡಿಯೋ ಮಾಡ್ತೆ, ಸರಿಯಾಗಿ ಕಟ್ಟು ಕೂಡ ಮಾಡಿಲ್ಲ, ಆದ್ರೂ it's okay, ನಾನೇ ಅಲ್ವಾ ತಿನ್ನೋದು. ಸೊ ನೋಡಿ ಯಾವ ಥರ ಬಂದಿದೆ ಅಂತ ಪಿಜ್ಜಾ. ಆ್ಯಕ್ಚುಲಿ ಇದು ತುಂಬ ಎಮ್ಮಿ ಎಮ್ಮಿಯಾಗಿ ಬಂದಿತ್ತು.
ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫೈನಲಿ ಆಗಿ ನಾನು ಒಂದು ಪೀಸ್ನ ತೊಗೊಂಡು ಅದರಲ್ಲಿ ಟೇಸ್ಟ್ ಕೂಡ ಮಾಡಿ ನೋಡಿದೆ, ಸೂಪರ್ಬಾಗಿತ್ತು ಆ್ಯಕ್ಚುಲಿ. ನೀವು ಕೂಡ ಟ್ರೈ ಮಾಡಿ. ಇಷ್ಟೊಂದು ವೆಜಿಟೇಬಲ್ಸ್ ಹಾಕಿ ಟ್ರೈ ಮಾಡಬೇಕು ಅಂತ ಇಲ್ಲ, ಸಣ್ಣ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಹಾಕಿ ಟ್ರೈ ಮಾಡಿ.